ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನನ್ನ Onti yana YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ತುಂಬಾನೇ ವಿಶೇಷವಾದ ದಿನ, ಅದು ಧರ್ಮಸ್ಥಳ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಇವತ್ತು ದೀಪೋತ್ಸವ. ನಾವು ಬಂದಿದ್ದು 29ಗೆ. ನಾನು ನಾರ್ಮಲ್ ಆಗಿ ಇದ್ದಾಗ ಕೂಡ ತಿಂಗಳಿಗೆ ಒಂದು 2ರಿಂದ 3 ಬಾರಿ ಬರ್ತಾನೆ ಇರ್ತೀನಿ ಧರ್ಮಸ್ಥಳಕ್ಕೆ. ಹಾಗೆ ಇವತ್ತು ವಿಶೇಷವಾದ ದಿನ, ಆದ್ರಿಂದ ಬರದೇ ಇರೋಕ್ಕಾಗತ್ತಾ? ಹಾಗೆ ನಾನು ಕೂಡ ನನ್ನ Onti yana ಜೊತೆಗೆ ನನ್ನ ಫ್ರೆಂಡ್ ನನ್ನ ಜೊತೆ ಬಂದಿದ್ಲು. ನನ್ನ ಜೊತೆ ನೀವು ಕೂಡ ಬನ್ನಿ. ಯಾರೆಲ್ಲ ಮುಂಚೆ ಹೋಗಿದ್ದೀರಾ ಅವರು ಕಮೆಂಟ್ ಮಾಡಿ ತಿಳಿಸಿ. ನಾವಂತೂ 29ಗೆ ಹೋಗಿದ್ದು, ಯಾವಾಗ ಸ್ಟಾರ್ಟ್ ಆಗಿದ್ದು ಅಂತ ಗೊತ್ತಿಲ್ಲ. ಮೊನ್ನೆ ಬಂದಾಗ ಕೇಳಿದ್ದೆ ನಾನು, 29ಗೆ ಅಂತ ಹೇಳಿದ್ರು. ಹಾಗಾಗಿ ನಾವು 29ಗೆ ಬಂದ್ವಿ. ನಾವು ಮ್ಯಾಂಗ್ಳೂರಿಂದ ಬಂದ ತಕ್ಷಣ ತುಂಬಾನೇ ಹಸಿವಾಗ್ಬಿಟ್ಟಿತ್ತು. ನನ್ನ ಫ್ರೆಂಡ್ ಅಂತೂ ತಿಂಡಿ ಪೋತಿ, ಅವಳು ತುಂಬಾನೇ ಹಸಿವಾಗಿತ್ತು ಅಂತ ಹೇಳ್ತಾ ಇದ್ಲು. ಅವಳಿಗೆ ನಾನು ಫಸ್ಟ್ ಬಂದಾಗೆ ಗೋಬಿ ಕೊಡಿಸಿದ್ದೆ. ನಾವು ಬಂದಿದ್ದೆ ಸಂಜೆ, ನಾವು ಇಲ್ಲಿ ಸ್ಟೇ ಆಗೋಕ್ಕಾಗಲ್ಲ, ವಾಪಸ್ ರೂಮಿಗೆ ಹೋಗ್ಬೇಕು. ಹಾಗಾಗಿ ಅವಳು ಬಾಹುಬಲಿ ಬೆಟ್ಟ ನೋಡಿರ್ಲಿಲ್ಲ, ಹಾಗೆ ಬಾಹುಬಲಿ ಬೆಟ್ಟ ನೋಡ್ಬೇಕು ಅಂತ ಹೇಳಿದ್ಲು. ನಾವಿಬ್ರು ಬಾಹುಬಲಿ ಬೆಟ್ಟಕ್ಕೆ ಹೋಗಿದ್ವಿ. ವಿಡಿಯೋದಲ್ಲಿ ಜಾಸ್ತಿ ತೋರಿಸ್ಲಿಲ್ಲ, ಯಾಕಂದ್ರೆ ನಾನು ಮುಂಚೆ ಬಾಹುಬಲಿ ಬೆಟ್ಟ ವಿಡಿಯೋ ಮಾಡಿದೀನಿ, ಬೇಕಿದ್ರೆ ಹೋಗಿ ನೋಡ್ಬೋದು. ನಾನ್ ನನ್ನ ಫ್ರೆಂಡಿಗೆ ಹೇಳ್ತಾ ಇದ್ದೆ, ನಾನ್ ಧರ್ಮಸ್ಥಳಕ್ಕೆ ತುಂಬಾನೇ ಬರ್ತಾ ಇರ್ತೀನಿ, ನೀನ್ ನೋಡಿಲ್ಲ. ಅವಳು ಹೇಳ್ತಾ ಇದ್ಲು ಧರ್ಮಸ್ಥಳ ಬಂದಿದ್ದೆ ಅವಳು ನನ್ ಜೊತೆ ಅಂತ. ಮತ್ತೆ ನನ್ ಜೊತೆ ಬಂದ್ಮೇಲೆ ಎಲ್ಲಾ ಕಡೆ ನಾನು ಸುತ್ತಾಡ್ಸಿದ್ದೆ. ಅವಳಿಗೂ ಕೂಡ ತುಂಬಾನೇ ಖುಷಿ ಆಯ್ತು. ಅವಳು ಮುಂಚೆನೆ ಹೇಳಿದ್ಲು ಬರ್ಬೇಕಾದ್ರೆ ನಂಗೆ ತಿಂಡಿ ಕೊಡಿಸ್ಬೇಕು ಅಂತ. ತಿಂಡಿ ಅಂತ ಅಂದ್ರೆ ಅವಳಿಗೆ ತುಂಬಾನೇ ಇಷ್ಟ, ಹಾಗಾಗಿ ಅವಳಿಗೆ ಏನ್ ಬೇಕು ಅದನ್ನ ನಾನು ಕೊಡಿಸ್ದೆ. ಮತ್ತೆ ಹಾಗೆ ಕೆಳಗಡೆ ಬಾಹುಬಲಿ ಬೆಟ್ಟದಿಂದ ಬಂದ್ಮೇಲೆ ಕಲ್ಲಂಗಡಿ ನೋಡ್ಬಿಟ್ಟು ಕಲ್ಲಂಗಡಿ ಬೇಕು ಅಂತ ಕೇಳಿದ್ಲು. ನಂಗೂ ಕೂಡ ನಾನೇ ಫ್ರೂಟ್ಸ್ ಹುಡುಕ್ತಾ ಇದ್ದೆ, ಯಾಕಂದ್ರೆ ನಾನು ಗೋಬಿ ಮಂಚೂರಿ ಪಾನಿಪುರಿ ನಂಗೆ ಲೈಕ್ ಆಗಲ್ಲ. ಹಾಗಾಗಿ ನಾನು ಫ್ರೂಟ್ಸ್ ತಿನ್ಬೇಕಂತ ಹುಡುಕ್ತಾ ಇದ್ದೆ. ತುಂಬಾನೇ ನೀರ್ ದಾಹ ಬೇರೆ ಆಗ್ಬಿಟ್ಟಿತ್ತು, ಹಾಗಾಗಿ ಸದ್ಯ ಸಿಕ್ತು. ಬಟ್ ಅದು ಚೆನ್ನಾಗಿರ್ಲಿಲ್ಲ, ಸ್ವೀಟ್ ಇರ್ಲಿಲ್ಲ. ಏನ್ ಮಾಡಕ್ಕಾಗಲ್ಲ. ಮೊನ್ನೆ ಕೂಡ ನಾನು ಬಂದಾಗ ತಗೊಂಡಿದ್ದೆ. ಅವತ್ತು ನಾನು ವಿಡಿಯೋಸ್ ಮಾಡ್ಲಿಲ್ಲ. ನನ್ ಜೊತೆ ಯಾರಾದ್ರೂ ಇದ್ರೆ ಮಾಡ್ತೀನಿ, ಬಟ್ ಸೆಲ್ಫ್ ವಿಡಿಯೋ ಮಾಡಕ್ ನಂಗೆ ಸ್ವಲ್ಪ ನಾಚಿಕೆ, ಹಾಗಾಗಿ ಮಾಡಿರ್ಲಿಲ್ಲ. ಇವತ್ತು ನನ್ನ ಫ್ರೆಂಡ್ ಬಂದಿದ್ಲು ಅಂತ ಮತ್ತೆ ವಿಡಿಯೋ ಮಾಡ್ಕೊಂಡಿದ್ದು. ಮತ್ತೆ ನೋಡ್ಬೋದು ಲೈಟಿಂಗ್ಸ್ ಅದು ಸಖತ್ ಇರುತ್ತೆ. ಯಾರೆಲ್ಲ ಧರ್ಮಸ್ಥಳಕ್ಕೆ ಬಂದಿರ್ತೀರೋ, ಹೋಗ್ತಾ ಇರ್ತೀರೋ ವರ್ಷ ವರ್ಷ ಅವ್ರಿಗೆ ಗೊತ್ತಿರುತ್ತೆ ಲೈಟಿಂಗ್ಸ್ ಎಲ್ಲ. ಇದು ಲಕ್ಷ ದೀಪೋತ್ಸವ ಆಗೋದು ಮಧ್ಯರಾತ್ರಿ 12 ಗಂಟೆಗೆ. ನಾವು ಅಲ್ಲಿ ತನಕ ಇರೋಕ್ಕಾಗ್ಲಿಲ್ಲ, ನಾವು ವಾಪಸ್ ಹೋಗ್ಬೇಕಿತ್ತು. ನಮ್ಗೆ 10 ಗಂಟೆ ಒಳಗಡೆ ರೂಮಿಗೆ ಹೋಗ್ಬೇಕು. ಹಾಗಾಗಿ ನಾವು ಬೇಗ ಬೇಗ ನಾವು ಬಂದಿದ್ದೇ 4:30 ಆಗಿತ್ತು. ಮತ್ತೆ ನಾವು ವಾಪಸ್ ರಿಟರ್ನ್ ಹೋಗಿದ್ದು 7 ಗಂಟೆ ಬಸ್ಸಿಗೆ. ಮತ್ತೆ ಬಂದ್ವಿ ದೇವಸ್ಥಾನಕ್ಕೆ, ಕೈ ಮುಗಿದ್ವಿ. ಮತ್ತೆ ನೀವು ನೋಡ್ಬೋದು ಇಲ್ಲಿ ಲಿಂಗನ ಮೇಲ್ಗಡೆ ಇಡ್ತಾ ಇದ್ದಾರೆ. ಮೇಲ್ಗಡೆ ಇಡೋ ತನಕ ನಾವು ಅಲ್ಲೇ ಇದ್ವಿ. ತುಂಬಾನೇ ಖುಷಿ ಆಯ್ತು. ಯಾರಿಗೆಲ್ಲ ಶಿವಪ್ಪ ಅಂದ್ರೆ ಇಷ್ಟ ಅವರೆಲ್ಲ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ.
ನಂಗಂತೂ ಧರ್ಮಸ್ಥಳ ಅಂದ್ರೆ ತುಂಬಾನೇ ಇಷ್ಟ. ಯಾಕಂದ್ರೆ ನೀವು ತುಂಬಾ ವಿಡಿಯೋಸ್ ನೋಡಿರ್ಬೋದು ನನ್ನ ಧರ್ಮಸ್ಥಳ ವಿಡಿಯೋ. ಬಟ್ ನಾನು ವಿಡಿಯೋಸ್ ಹಾಕಿಲ್ಲ ಅನ್ಸುತ್ತೆ, ಬರ್ತಾನೆ ಇರ್ತೀನಿ. ನೀವು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಇದು ಮಹಾಗಣಪತಿ, ಸೌತಡ್ಕ ಮಹಾಗಣಪತಿ ದೇವಸ್ಥಾನದ ವಿಡಿಯೋ ಮಾಡಿದ್ದೆ ನಾನು. ಆ ದೇವಸ್ಥಾನದಲ್ಲಿ ಬರ್ಬೇಕಾದ್ರೂ ಕೂಡ ನಾನು ಇಲ್ಲಿಗೆ ಬಂದೇ ಹೋಗಿದ್ದು. ಜಾಸ್ತಿ ಏನಾಗಿಲ್ಲ, ಜಸ್ಟ್ ಒಂದ್ ತಿಂಗಳಾಗಿದೆ ಅಷ್ಟೇ. ಒಂದ್ ತಿಂಗಳಲ್ಲಿ ನಾನು 3 ಸರಿ ಬಂದಿದ್ದೀನಿ ಇಲ್ಲಿಗೆ ಅಂತ ಹೇಳ್ಬೋದು. ತುಂಬಾನೇ ಖುಷಿ ಆಯ್ತು ಬಂದು. ನಾವಂತೂ ಜಾತ್ರೆನೆಲ್ಲ ತಿರುಗಿದ್ವಿ. 10 ರೂಪಾಯಿಗೆ 20 ರೂಪಾಯಿಗೆ ಏನೇನು ಸಿಗ್ತಾ ಇತ್ತು ಅದನ್ನ ಸ್ವಲ್ಪ ಸ್ವಲ್ಪ ತಗೊಂಡ್ವಿ. ನನ್ನ ಫ್ರೆಂಡ್ ಇಲ್ಲಿ ಕಪ್ ತಗೊಂಡ್ಲು, ಟೀ ಕಪ್ ತಗೊಂಡ್ಲು. ಅದಕ್ಕೆ ಕೂಡ 20 ಅಂತ ಅನ್ಕೊಂಡ್ಬಿಟ್ಟಿದ್ಲು. ಇಲ್ಲ, ಅದಕ್ಕೆ ಜಾಸ್ತಿ 40 ಅಂತ ಹೇಳಿದ್ರು. ಅಲ್ಲಿ ನಂಬರ್ ಪ್ಲೇಟ್ ಕೆಳಗಡೆ ಬಿದ್ದೋಗಿದೆ ನೋಡಿ ಅಂತ ಹೇಳಿದ್ರು. ಮತ್ತೆ ಅವಳು ಒಂದು ವೈಟ್ ಕಲರ್ ಕಪ್ ತಗೊಂಡ್ಲು. ಬೇರೆ ಮತ್ತೆ ಹಾಗೆ ಬಳೆ ತಗೊಳ್ಳೋಣ ಅಂತ ನೋಡಿದ್ವಿ. ಬಳೆ ಸೈಜ್ ಅದು ಸ್ವಲ್ಪ ದೊಡ್ಡದಿತ್ತು, ಸಣ್ಣ ಸಿಗ್ಲಿಲ್ಲ ಆ ಡಿಸೈನ್ ಅಲ್ಲಿ. ಮತ್ತೆ ನಾವು ಬಿಟ್ಟು ವಾಪಸ್ ಲೈಮ್ ಸೋಡಾ ಕುಡ್ಕೊಂಡು ಮನೆ ಕಡೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಷಯ, ನನ್ನ ಚಾನಲಲ್ಲಿ 470 ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಎಲ್ಲರಿಗೂ ತುಂಬಾನೇ thanks. ಇನ್ನಷ್ಟು ವಿಡಿಯೋಗಳಿಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಟಾಟಾ, ಬಾಯ್ ಬಾಯ್.